ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akash Mondal. ಸ್ನೇಹಿತರೆ, ಆ, ಈಗ ಒಂದು ಸುದ್ದಿ ಇದೆ. ಭದ್ರಾದಿಂದ ವಾಣಿ ವಿಲಾಸ ಸಾಗರ ಜಲಾಶಯಕ್ಕೆ ಜನವರಿವರೆಗೂ ನೀರು ಹರಿಸುವಂತೆ ಆದೇಶ. ಸೊ ಏನಿದು ನೋಡ್ಕೊಬರೋಣ. ವಾಣಿವಿಲಾಸ ಸಾಗರ ಡ್ಯಾಮು ಇಡೀ ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಗೆ ನೀರುಣಿಸುವ ಏಕೈಕ ಜೀವನಾಡಿ ಹಿರಿಯೂರು ತಾಲೂಕಿನ ವಾಣಿವಿಲಾಸ ಜಲಾಶಯ ಆಗಿದೆ. ಇನ್ನು ಭದ್ರಾ ಜಲಾಶಯದಿಂದ ವಾಣಿವಿಲಾಸ ಸಾಗರ ಜಲಾಶಯಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿವರೆಗೂ ನೀರು ಹರಿಸುವುದನ್ನು ಮುಂದುವರಿಸುವಂತೆ ಸರ್ಕಾರ ಆದೇಶ ಹೊರಡಿಸಿದೆ. ಹಾಗಾದರೆ ಎಷ್ಟು ಟಿ ಎಂ ಸಿ ಎನ್ನುವ ಮಾಹಿತಿಯನ್ನು ತಿಳಿದುಕೊಳ್ಳೋಣ ನೆಕ್ಸ್ಟು. ಸೊ ಭದ್ರಾ ಜಲಾಶಯದಿಂದ ಭದ್ರಾ ಮೇಲ್ದಂಡೆ ಯೋಜನೆಗಾಗಿ ಹಂಚಿಕೆಯಾದ ಹನ್ನೆರಡು ಪಾಯಿಂಟ್ ಐದು ಸೊನ್ನೆ ಟಿ ಎಂ ಸಿ ನೀರಿನ ಪೈಕಿ ತರೀಕೆರೆ ನೀರಾವರಿ ಯೋಜನೆಗೆ ಒಂದು ಪಾಯಿಂಟ್ ನಾಲ್ಕು ಏಳು ಟಿ ಎಂ ಸಿ ಹಾಗೂ ವಾಣಿವಿಲಾಸ ಸಾಗರಕ್ಕೆ ಎರಡು ಟಿ ಎಂ ಸಿಯಂತೆ ಮೂರು ಪಾಯಿಂಟ್ ನಾಲ್ಕು ಟಿ ಎಂ ಸಿನಂತೆ ನೀರನ್ನು ಎತ್ತಲು ಅನುಮತಿ ನೀಡಲಾಗಿತ್ತು. ಸೊ ಇದರಲ್ಲಿ ನೋಡೋಣ ನೆಕ್ಸ್ಟು. ಇದೀಗ ಮುಂದುವರೆದು ತರೀಕೆರೆ ಏತ ನೀರಾವರಿ ಯೋಜನೆಗೆ ಸೌಲಭ್ಯ ಕಲ್ಪಿಸಲು ಹಾಗೂ ವಾಣಿವಿಲಾಸ ಸಾಗರ ಜಲಾಶಯದಲ್ಲಿ ನೀರು ಸಂಗ್ರಹಿಸುವ ಸಲುವಾಗಿ ಇನ್ನುಳಿದ ಒಂಬತ್ತು ಪಾಯಿಂಟ್ ಸೊನ್ನೆ ಮೂರು ಟಿ ಎಂ ಸಿ ನೀರಿನ ಮಿತಿಯನ್ನು ಪ್ರತಿದಿನ ಏಳ್ನೂರು ಕ್ಯೂಸೆಕ್ ನೀರನ್ನು ಜನವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಹರಿಸಲು ಅನುಮತಿ ನೀಡಲಾಗಿದೆ ಎಂದು ಜಲಸಂಪನ್ಮೂಲ ಇಲಾಖೆಯು ಸರ್ಕಾರದ ಅಧೀನ ಕಾರ್ಯದರ್ಶಿ ವನಿತಾಮಣಿ ತಿಳಿಸಿದ್ದಾರೆ. ಸೊ ಇದು ಈಗ ಬಂದಂಥ ನ್ಯೂಸು. ಇನ್ನು ಜಲಾಶಯದ ನೀರಿನ ಮಟ್ಟ ಎಷ್ಟು ಅಂತ ನೋಡೋಣ. ಇದು ಭದ್ರಾ ಜಲಾಶಯ ಅಲ್ಲ, ಇದು ಆ್ಯಕ್ಚುಲಿ ಇದು ಕೊಟ್ಟಿರುವಂಥದ್ದು ವಾಣಿವಿಲಾಸ ಸಾಗರ ಎಷ್ಟಿದೆ ಅಂತ. ಭದ್ರಾ ಜಲಾಶಯದ ನಾಲೆಯ ಮೂಲಕ ವಾಣಿವಿಲಾಸ ಸಾಗರ ಜಲಾಶಯಕ್ಕೆ ನಾನ್ನೂರ ಅರವತ್ತೆರಡು ಕ್ಯೂಸೆಕ್ ಒಳಹರಿವು ನೀರು ಹರಿದು ಬರುತ್ತಿದೆ. ಇದರಿಂದ ಪ್ರಸ್ತುತ ಜಲಾಶಯದ ನೀರಿನ ಮಟ್ಟ ನೂರ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಸೊನ್ನೆ ಅಡಿಗೆ ತಲುಪಿದ್ದು, ಡ್ಯಾಮ್ ಕೋಡಿ ಬೀಳಲು ಕೇವಲ ಒಂದು ಪಾಯಿಂಟ್ ಆರು ಸೊನ್ನೆ ಅಡಿ ನೀರು ಬರಬೇಕಿದೆ. ಅಂದರೆ ಡ್ಯಾಮ್ ತುಂಬೋದಕ್ಕೆ ಇನ್ನು ಒಂದು ಪಾಯಿಂಟ್ ಆರು ಸೊನ್ನೆ ಅಡಿ ನೀರು ಬರಬೇಕು. ಇಷ್ಟು ನೀರು ಬಂದರೆ ಡ್ಯಾಮ್ ಮೂರನೇ ಬಾರಿಗೆ ಕೋಡಿ ಬೀಳಲಿದೆ. ಇದುವರೆಗೂ ಎರಡೇ ಸರಿ ಬಿದ್ದಿರೋದು. ಅದರಲ್ಲಿ last year, before last year ಒಂದು, ಈಗ ಈ ಸರಿ ಏನಾರು ಆದರೆ ಫುಲ್ ಆದರೆ ಮೂರನೇ ಸರಿ ತುಂಬುತ್ತೆ. ಸೊ ಇದು ಇವತ್ತಿನ ಮಾಹಿತಿ. ಇನ್ನು ಕೆಳಗಿದೆ, ಜಸ್ಟ್ ಡ್ಯಾಮ್ ಲೊಕೇಶನ್ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಸೊ ಇದು ಇವತ್ತಿನ ಮಾಹಿತಿ. ಇದೇ ರೀತಿಯ ಮಾಹಿತಿಗಾಗಿ, ಭದ್ರಾ ಡ್ಯಾಮ್ನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.